ಬ್ರಾಹ್ಮಣ ಮಹಾಸಭಾ ಮತ್ತು ಉಡುಪಿ ಜಿಲ್ಲೆಯ ಯುವ ವಿಪ್ರವೇದಿಕೆಯಿಂದ ಯುವ ಬಾಂಧವ್ಯ ಎರಡ್ ಸಾವಿರದ ಇಪ್ಪತ್ತೈದು ಎಂಬ ಕಾರ್ಯಕ್ರಮವನ್ನು ನಡೆಸ್ಕೊಂಡಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಯುವ ಮನಸ್ಸುಗಳನ್ನ ಬೆಸಿಬೇಕು ಅಂತ ಹೇಳಿ, ಮತ್ತೆ ನಮ್ಮ ಬ್ರಾಹ್ಮಣ ಮಕ್ಕಳಿಗೆ ಮಕ್ಕಳನ್ನು ಸಂಘಟನೆಯಲ್ಲಿ ಹೆಚ್ಚಿನಾಗಿ ತೊಡಸ್ಕೊಳ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಕ್ರೀಡಾ ಸ್ಪರ್ಧೆಗಳು ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಎರಡೂ ಇದೆ. ಈಗಾಗಲೇ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ನಾವು ನಾಲ್ಕು ತಾಲೂಕಲ್ಲಿ ಆಡಿಷನ್ ಮಾಡಿ ಮಕ್ಕಳನ್ನ ಫೈನಲ್ ರೌಂಡಿಗೆ ಕರ್ಕೊಂಡು ಬಂದಿದ್ದೀವಿ. ಹಾಗೆ ಕ್ರಿಕೆಟ್ ಕ್ರೀಡಾ ಸ್ಪರ್ಧೆಗಳಲ್ಲಿ ಕ್ರಿಕೆಟ್, ವಾಲಿಬಾಲ್, ಥ್ರೋಬಾಲ್, ಹಗ್ಗ ಜಗ್ಗಾಟ, running race, relay, javelin throw, ಗುಂಡು ಎಸೆತ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಪ್ರ ಸರಿಗಮಪ, ಜನಪದ ನೃತ್ಯ, ಆಶು ಕವಿತೆ, ಫ್ಯಾಷನ್ ಶೋ, ಛದ್ಮವೇಷ, ಚಿತ್ರಕಲೆ, ರಸಪ್ರಶ್ನೆ ಈ ಎಲ್ಲ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಈ ಸಲ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, I P L type ಅಲ್ಲಿ ನಾವು ಪುರುಷರಿಗಾಗಿ ಬಿಡ್ಡಿಂಗ್ ಗೇಮ್ ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಈಗಾಗಲೇ ನಾವು ಲಿಂಕ್ ಅನ್ನ ಕೊಟ್ಟಿದ್ದೀವಿ ಬ್ರೋಚರ್ ಅಲ್ಲಿ. ಆ ಲಿಂಕ್ ಮೂಲಕ ಆಡಲು ಯಾರ್ಯಾರು ಇಂಟ್ರೆಸ್ಟ್ ಇದೆಯೋ ಆ ಮಕ್ಕಳೆಲ್ಲ ಸಹ ನೋಂದಾಯಿಸಿಕೊಂಡಿದ್ದಾರೆ. ಅದ್ರ ಬಿಡ್ಡಿಂಗ್ ಪ್ರಕ್ರಿಯೆಗಳು ಸಹ ನಡೆದಿದೆ. ಹದಿನೈದು ಟೀಮ್ಗಳು ಕ್ರಿಕೆಟ್ ನಲ್ಲಿ ನಮ್ಗೆ ನಾಡಿದ್ದು ಕ್ರೀಡಾಂಗಣದಲ್ಲಿ ಹದಿನೈದು ತಂಡಗಳಿರುತ್ತೆ. ಹಾಗೆ ಇನ್ನೊಂದು ವಿಶೇಷ ಅಂದ್ರೆ ಮಹಿಳೆಯರು ಸಹ ಕ್ರಿಕೆಟ್ ಪಂದ್ಯಾಟದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ ಇದೆಲ್ಲ ಇಪ್ಪತ್ತಾರನೇ ತಾರೀಕು ನಡೆದ್ರೆ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಪಥಸಂಚಲನ ಇದೆ. ಒಂದು ಕೆ ಪಿ ಎಸ್ ಸ್ಕೂಲ್ ಬಿದ್ಕಲ್ಕಟ್ಟೆಯಿಂದ ಒಂದು ಗ್ರೌಂಡ್ ರೌಂಡ್ ಮೆರವಣಿಗೆ ಆಗಿ, ಆ ಅದು ನಂತರ ಪಥಸಂಚಲನ ಆಗಿ ರಾಷ್ಟ್ರಧ್ವಜವನ್ನು ಹಾರಿಸುವುದ್ರ ಮೂಲಕ ನಾವು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಮತ್ತೆಲ್ಲ ಕಾರ್ಯಕ್ರಮಗಳು ಸಹ ಮುಂದುವರಿಯುತ್ತದೆ. ಸಂಜೆಯ ಸಮಾರೋಪದಲ್ಲಿ ಈಗಾಗಲೇ ನಾ ಹೇಳಿದಂತೆ ತುಂಬಾ ಜನ ಅತಿಥಿ ಗಣ್ಯರು ನಮ್ಮೊಂದಿಗೆ ಸೇರ್ಕೊಳ್ತಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಹ ಸಮಸ್ತ ವಿಪ್ರ ಬಾಂಧವರನ್ನು ನಾವು ಆಹ್ವಾನಿಸ್ತಾ ಇದ್ದೀವಿ. ಕೇವಲ ಜಿಲ್ಲೆಗಷ್ಟೇ ಈ ಕಾರ್ಯಕ್ರಮ ಸೀಮಿತವಲ್ಲ, ಇಡೀ ಕರ್ನಾಟಕ ರಾಜ್ಯ ಮತ್ತೆ ಹೊರ ರಾಜ್ಯದಿಂದನೂ ಸಹ ನಮ್ಮ ನಮ್ಮ ಕಾರ್ಯಕ್ರಮಕ್ಕೆ ಬ್ರಾಹ್ಮಣರು ಆಗಮಿಸ್ತಾ ಇದ್ದಾರೆ. ಇದೆಲ್ಲದೂ ನಾವೆಲ್ಲರೂ ಒಗ್ಗೂಡು ಒಗ್ಗೂಡ್ತಾ ಇರುವ ಸಂದೇಶ. ಎಲ್ಲರೂ ಸಹ ಭಾಗವಹಿಸುವುದ್ರ ಮೂಲಕ ಕಾರ್ಯಕ್ರಮವನ್ನು ಚಂದಗೊಳಿಸಿ ಅಂತ ಹೇಳಿ ಪ್ರೀತಿಯ ಆಹ್ವಾನವನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು. ಪ್ರಥಮ ಬಾರಿಗೆ ಆಗ್ತಾ ಇದೆ ಯುವ ವಿಪ್ರವೇದಿಕೆ ಸಮಾವೇಶ ಫಸ್ಟ್ ಟೈಮ್ ಅಲ್ಲಿ ನಡೀತಾ ಇದೆ. ತಾಲೂಕಲ್ಲಿ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಎರಡು ದಿನಗಳಿರುತ್ತೆ. ಎರಡು ದಿನ ಇರುತ್ತೆ.
ಯಾವುದೆಲ್ಲ ಸ್ಪೋರ್ಟ್ಸು
ಕ್ರಿಕೆಟ್, ವಾಲಿಬಾಲ್, ಥ್ರೋಬಾಲ್, ಹಗ್ಗ ಜಗ್ಗಾಟ, running race, relay, javelin throw, ಗುಂಡು ಎಸೆತ, ಮತ್ತೆ ಸಾಂಸ್ಕೃತಿಕ ಸ್ಪರ್ಧೆಗಳು ಬೇರೆ ಇದೆ.
ಇದೆಯಾ?
ನಲ್ವತ್ತು ವರ್ಷದ ಮೇಲಿನವರು ಸಂಘಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಲ್ವತ್ತು ವರ್ಷದ ಒಳಗಿನವರು ಸಂಘಟನೆಯಲ್ಲಿ ಪಾಲ್ಗೊಳ್ಳೋದು ಕಡಿಮೆ. ಆದ್ರಿಂದ ಅವ್ರಿಗೆ ಇಂಟ್ರೆಸ್ಟ್ ಇರೋ ವಿಷಯದ್ರ ಮೂಲಕ ಸೇರ್ಕೊಳ್ತಾರೆ ಅನ್ನೋ ಅಭಿಪ್ರಾಯ. ಮತ್ತೆ ಈ ಸಲ ಇನ್ನೊಂದು ವಿಶೇಷ ಅಂದ್ರೆ, ಯಾರು ನಲ್ವತ್ತು ವರ್ಷದ ಒಳಗಿನವ್ರು ಭಾಗವಹಿಸ್ತಾರೋ ಅವರಿಗೆ ಉಡುಪಿ ಜಿಲ್ಲೆಯಿಂದ ಫ್ರೀಯಾಗಿ ನಾವು ಸದಸ್ಯತ್ವವನ್ನು ನೀಡ್ತಾ ಇದ್ದೀವಿ.